ರಾಜ್ಯದಲ್ಲಿ ಅತಿ ಹೆಚ್ಚು ಜಲಾಶಯಗಳು ಮಲೆನಾಡಿನ ಹೆಬ್ಬಾಗಿಲು ಶಿವಮೊಗ್ಗದಲ್ಲಿವೆ. ರಾಜ್ಯಕ್ಕೆ ಬೆಳಕು, ಕೃಷಿಗೆ ನೀರು, ದಿನಬಳಕೆಗೆ ನೀರು ಒದಗಿಸುವ ಪೈಕಿ ಶಿವಮೊಗ್ಗದ ಜಲಾಶಯಗಳು ಅಗ್ರಸ್ಥಾನದಲ್ಲಿವೆ. ಸದ್ಯ ಶಿವಮೊಗ್ಗದ ಪ್ರಮುಖ ಜಲಾಶಯಗಳ ವಿವರ ನೋಡೋದಾದ್ರೆ, Bhadra ಜಲಾಶಯಕ್ಕೆ 8,223 ಕ್ಯೂಸೆಕ್ ನೀರು ಒಳಹರಿವಿದ್ರೆ ಸುಮಾರು 9,415 ಕ್ಯೂಸೆಕ್ ನೀರು ಹೊರಬಿಡಲಾಗಿದೆ. Bhadra ಜಲಾಶಯದ ಒಟ್ಟು ನೀರಿನ ಸಂಗ್ರಹಣಾ ಸಾಮರ್ಥ್ಯ 71.535 TMC ಆಗಿದ್ರೆ ಪ್ರಸ್ತುತ ಜಲಾಶಯದಲ್ಲಿ 69.35 TMC ನೀರು ಸಂಗ್ರಹವಾಗಿದೆ. ಇನ್ನು Linganamakki ಜಲಾಶಯಕ್ಕೆ 18,000 ಕ್ಯೂಸೆಕ್ ನೀರು ಒಳಹರಿವಿದ್ರೆ ಹೊರಹರಿವಿನ ಪ್ರಮಾಣ 32,342 ಕ್ಯೂಸೆಕ್ ಆಗಿದೆ. ಇನ್ನು ಜಲಾಶಯದ ಒಟ್ಟು ನೀರಿನ ಸಂಗ್ರಹಣಾ ಸಾಮರ್ಥ್ಯ 151.64 TMC ಇದ್ದು, ಪ್ರಸ್ತುತ ಜಲಾಶಯದಲ್ಲಿ 147 TMC ನೀರು ಸಂಗ್ರಹವಾಗಿದೆ. ಜಲಾಶಯವು ಭರ್ತಿಯಾದ ಹಿನ್ನೆಲೆ ಹೊರಹರಿವಿನ ಪ್ರಮಾಣ ಹೆಚ್ಚಾಗಿದ್ದು, ಶರಾವತಿ ನದಿಯು ಮೈದುಂಬಿ ಹರಿಯುತ್ತಿದೆ. ಇನ್ನು Tunga ಜಲಾಶಯದ ಒಳಹರಿವಿನ ಪ್ರಮಾಣ 23,416 ಕ್ಯೂಸೆಕ್ ಆಗಿದ್ದು, ಹೊರಹರಿವಿನ ಪ್ರಮಾಣ 22,883 ಕ್ಯೂಸೆಕ್ ಆಗಿದೆ. ಈ ತುಂಗಾ ಜಲಾಶಯವು ರಾಜ್ಯದಲ್ಲಿಯೇ ಅತ್ಯಂತ ಚಿಕ್ಕ ಜಲಾಶಯವಾಗಿದ್ದು, ಕೇವಲ 3.24 ಟಿಎಂಸಿ ನೀರು ಸಂಗ್ರಹಣಾ ಸಾಮರ್ಥ್ಯ ಹೊಂದಿದೆ. ಸದ್ಯ ಜಲಾಶಯದಲ್ಲಿ 2.411 ಟಿಎಂಸಿ ನೀರು ಸಂಗ್ರಹವಾಗಿದೆ. ಒಟ್ಟಾರೆ ಈ ಬಾರಿಯೂ ಮಲೆನಾಡಿನ ಪ್ರಮುಖ ಜಲಾಶಯಗಳು ಭರ್ತಿಯಾಗಿ ಮೈದುಂಬಿ ಹರಿಯುತ್ತಿದ್ದು, ರೈತರು ಸೇರಿದಂತೆ ಅನೇಕರ ಮುಖದಲ್ಲಿ ಮಂದಹಾಸ ಮೂಡಿದೆ.